ನಮಸ್ಕಾರ. ಇವತ್ತು ನಾವು ಚರ್ಚಿಸೋಕೆ ಹೊರಟಿರೋ ವಿಷಯ ನಮ್ಮ ಮನೆಗಳಲ್ಲಿ ಮತ್ತೆ ಆಫೀಸ್ಗಳಲ್ಲಿ ನಾವು ಕರೆಂಟ್ ಬಳಸೋ ರೀತಿಯನ್ನೇ ಬಹುಶಃ ಬದಲಾಯಿಸಬಹುದು. Pure Power three point zero ಅಂತ ಇದರ ಹೆಸರು. ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಇದು ಸುಮ್ಮನೆ ಒಂದು ಇನ್ವರ್ಟರ್ ಬ್ಯಾಟರಿ ಸೆಟಪ್ ಅಷ್ಟೇ ಅಲ್ಲ, ಇದೊಂದು ಸ್ಮಾರ್ಟ್ ಬಾಕ್ಸ್. ಅಂದ್ರೆ ಹತ್ತು ವರ್ಷಗಳ ರಿಸರ್ಚ್, ನೂರ ಇಪ್ಪತ್ತಕ್ಕೂ ಹೆಚ್ಚು ಪೇಟೆಂಟ್ಗಳೆಲ್ಲ ಇದ್ರ ಹಿಂದಿದೆ ಅಂತ ಹೇಳ್ತಾರೆ.
ಹೌದು, ಸ್ಮಾರ್ಟ್ ಬಾಕ್ಸ್ ಅನ್ನೋದು ತುಂಬಾನೇ ಸರಿ ಹೊಂದುವ ಪದ. ಯಾಕೆಂದ್ರೆ ಇದು ಕೇವಲ ಕರೆಂಟ್ ಹೋದಾಗ ಪವರ್ ಕೊಡೋ ಉಪಕರಣ ಅಲ್ಲ. ಇದರ ತಯಾರಿಕರ ಪ್ರಕಾರ ಇದು ಹೆಚ್ಚು ಸುರಕ್ಷಿತ, ಹೆಚ್ಚು ಬಾಳಿಕೆ ಬರುವಂಥದ್ದು ಮತ್ತೆ ಹೆಚ್ಚು ಬುದ್ಧಿವಂತ ವ್ಯವಸ್ಥೆ. ಮುಖ್ಯವಾಗಿ ಇದು ಕೇವಲ ನಾವು ಹೇಳಿದ್ದನ್ನ ಕೇಳೋದಲ್ಲ, ತಾನಾಗೆ ಯೋಚನೆ ಮಾಡುತ್ತೆ, ಕಲಿಯುತ್ತೆ, ಮುಂದೆ ಏನಾಗ್ಬೋದು ಅಂತ ಊಹಿಸುವ ಶಕ್ತಿನೂ ಇದಕ್ಕಿದೆ.
ಯೋಚಿಸುವ ವ್ಯವಸ್ಥೆ, ಇದು ಕೇಳೋಕೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾದ್ರೆ ಬನ್ನಿ, ಈ ಸ್ಮಾರ್ಟ್ ಬಾಕ್ಸ್ ಒಳಗೆ ಏನಿದೆ ಅಂತ ಒಂದೊಂದಾಗಿ ಬಿಡಿಸಿ ನೋಡೋಣ. ಇದರ ಹಿಂದಿರೋ ಆ ನಾಲ್ಕು ಮುಖ್ಯ ತಂತ್ರಜ್ಞಾನಗಳು ಯಾವುವು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ, ಯಾವುದೇ ಒಂದು ಪವರ್ ಸಿಸ್ಟಮ್ನ ಹೃದಯ ಅಂದ್ರೆ ಅದರ ಬ್ಯಾಟರಿ ಅಲ್ವಾ? ಈಗ ಮಾರುಕಟ್ಟೆಯಲ್ಲಿ ಸಿಗುವ ಸಾಮಾನ್ಯ ಲೆಡ್ ಆಸಿಡ್ ಬ್ಯಾಟರಿಗಳಿಗಿಂತ ಇದು ಹೇಗೆ ಬೇರೆ?
ಹ್ಮ್ ಬಹಳ ಮುಖ್ಯವಾದ ಪ್ರಶ್ನೆಯಿಂದ ಶುರು ಮಾಡಿದ್ರಿ. ಯಾಕಂದ್ರೆ ಇದರ ಅಡಿಪಾಯವೇ ಇದರ ಲಿಥಿಯಂ ಅಯಾನ್ ಬ್ಯಾಟರಿ ತಂತ್ರಜ್ಞಾನ. ಆದರೆ ಇದು ನಾವು ಮೊಬೈಲ್ ಫೋನ್ಗಳಲ್ಲಿ ನೋಡೋ ಥರದ ಸಾಮಾನ್ಯ ಲಿಥಿಯಂ ಅಯಾನ್ ಬ್ಯಾಟರಿ ಅಲ್ಲ. ಇದು ಆ, ತುಂಬಾ ದೀರ್ಘ ಬಾಳಿಕೆ ಮತ್ತೆ ಗರಿಷ್ಠ ಕಾರ್ಯಕ್ಷಮತೆಗಾಗಿ ವಿನ್ಯಾಸಗೊಳಿಸಿರುವ ಒಂದು ಸ್ವಾಮ್ಯದ, ಅಂದ್ರೆ ಪ್ರೊಪ್ರೈಟರಿ ಕೆಮಿಕಲ್ ಫಾರ್ಮುಲಾ ಬಳಸುತ್ತೆ. ಲೆಡ್ ಆಸಿಡ್ ಬ್ಯಾಟರಿಗಳ ಜೊತೆ ಹೋಲಿಸಿದಾಗ ಇದರ ನಿಜವಾದ ಪವರ್ ಗೊತ್ತಾಗೋದು.
ಸರಿ, ಹಾಗಾದ್ರೆ ಆ ಹೋಲಿಕೆಯನ್ನೇ ನೋಡೋಣ. ಈಗ ಚಾರ್ಜಿಂಗ್ ಸ್ಪೀಡ್ ಬಗ್ಗೆ ಹೇಳೋದಾದ್ರೆ, ಸಾಮಾನ್ಯವಾಗಿ ಲೆಡ್ ಆಸಿಡ್ ಬ್ಯಾಟರಿಗಳು ಫುಲ್ ಚಾರ್ಜ್ ಆಗೋಕೆ ರಾತ್ರಿ ಇಡೀ ಬೇಕಾಗತ್ತೆ. ಇಲ್ಲೇನಿದೆ ವ್ಯತ್ಯಾಸ?
ಇಲ್ಲೇ ಮೊದಲನೇ ದೊಡ್ಡ ಬದಲಾವಣೆ ಕಾಣೋದು. ಈ Pure Power three point O system lead acid ಬ್ಯಾಟರಿಗಳಿಗಿಂತ ಸುಮಾರು ಐದು ಪಟ್ಟು ವೇಗವಾಗಿ ಚಾರ್ಜ್ ಆಗುತ್ತೆ.
ಐದು ಪಟ್ಟು?
ಹೌದು, ಐದು ಪಟ್ಟು. ಅಂದ್ರೆ ಎಂಟು ಗಂಟೆ ತಗೊಳ್ಳೋ ಜಾಗದಲ್ಲಿ ಕೇವಲ ಒಂದೂವರೆ ಗಂಟೆಯಲ್ಲೇ ಬಹುತೇಕ ಚಾರ್ಜ್ ಆಗ್ಬಿಡುತ್ತೆ.
ಐದು ಪಟ್ಟು ವೇಗ ಅಂದ್ರೆ ಬರೀ ಟೈಮ್ ಸೇವ್ ಆಗೋದಷ್ಟೇ ಅಲ್ಲ, ಇದು ನಮ್ಮ ಕರೆಂಟ್ ಬಳಸೋ ಅಭ್ಯಾಸವನ್ನೇ ಬದಲ್ಸ್ಬೋದಾ? ಅಂದ್ರೆ ರಾತ್ರಿ ಹೊತ್ತು ಪವರ್ ರೇಟ್ ಕಮ್ಮಿ ಇದ್ದಾಗ ಚಾರ್ಜ್ ಮಾಡ್ಕೊಂಡು ಹಗಲು ಹೊತ್ತು ದುಬಾರಿ ಗ್ರಿಡ್ ಪವರ್ ಬಳಸೋದನ್ನ ತಪ್ಪಿಸ್ಬೋದಾ?
ಖಂಡಿತವಾಗಿಯೂ, ನೀವು ಸರಿಯಾದ ಪಾಯಿಂಟ್ ಹಿಡಿದಿದ್ದೀರಿ. ಸ್ಪೀಡ್ ಚಾರ್ಜಿಂಗ್ನ ನಿಜವಾದ ಉಪಯೋಗವೇ ಅದು. ಟೈಮ್ ಆಫ್ ಡೇ ಟ್ಯಾರಿಫ್ ಇರೋ ನಗರಗಳಲ್ಲಿ ಯೂಸರ್ಸ್ ಕಡಿಮೆ ಬೆಲೆಗೆ ಕರೆಂಟ್ ಸಿಕ್ತಾಗ ಚಾರ್ಜ್ ಮಾಡಿಟ್ಟು, ಬೆಲೆ ಜಾಸ್ತಿ ಇದ್ದಾಗ ಬ್ಯಾಟರಿ ಪವರ್ ಬಳಸ್ಬೋದು. ಇದರಿಂದ ಕರೆಂಟ್ ಬಿಲ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಉಳಿತಾಯ ಆಗುತ್ತೆ.
ಹ್ಮ್ ಇದು ಗಮನಿಸಬೇಕಾದ ಅಂಶ. ಈಗ ಬಾಳಿಕೆ ವಿಷಯಕ್ಕೆ ಬರೋಣ. ನಮ್ಮಲ್ಲಿ ಹೆಚ್ಚಿನವರಿಗೆ ಗೊತ್ತು, ಲೆಡ್ ಆಸಿಡ್ ಬ್ಯಾಟರಿ ಅಂದ್ರೆ ಪ್ರತಿ ಮೂರು ನಾಲ್ಕು ವರ್ಷಕ್ಕೆ ಒಂದ್ಸಲ ಬದಲಾಯಿಸಲೇಬೇಕು. ಇಲ್ಲಿ ಪರಿಸ್ಥಿತಿ ಹೇಗಿದೆ? ಹದಿನೈದು ವರ್ಷ ಬಾಳ್ಕೆ ಅಂತ ಒಂದು ದೊಡ್ಡ ಮಾತು ಕೇಳ್ಬರ್ತಿದೆ.
ಹೌದು, ಲೆಡ್ ಆಸಿಡ್ ಬ್ಯಾಟರಿಗಳ ಲೈಫ್ ಸೈಕಲ್ ಸುಮಾರು ಸಾವಿರದಿಂದ ಸಾವಿರದ ಐನೂರು ಸೈಕಲ್ಗಳು ಅಷ್ಟೇ. ಅಂದ್ರೆ ಸರಾಸರಿ ಮೂರರಿಂದ ಐದು ವರ್ಷ. ಆದರೆ ಈ ಹೊಸ ಲಿಥಿಯಂ ಅಯಾನ್ ತಂತ್ರಜ್ಞಾನದಿಂದಾಗಿ PurePower three point O ಅನ್ನು ಹದಿನೈದು ವರ್ಷಗಳವರೆಗೆ ಬಾಳಿಕೆ ಬರುವ ಹಾಗೆ ಡಿಸೈನ್ ಮಾಡಿದ್ದಾರೆ.
ಹದಿನೈದು ವರ್ಷ ಅನ್ನೋದು ತುಂಬಾ ದೊಡ್ಡ ಭರವಸೆ. ಈ ಅಂದಾಜು ಯಾವುದರ ಮೇಲೆ ಆಧಾರಿತವಾಗಿದೆ? ಇದು ಕೇವಲ ಲ್ಯಾಬ್ ಕಂಡೀಷನ್ನಲ್ಲಿ ಮಾಡಿದ ಟೆಸ್ಟ್ ರಿಸಲ್ಟಾ, ಅಥವಾ ಭಾರತದ ತರಹ ವಿಪರೀತ ಬಿಸಿಲು, ಚಳಿ ಇರೋ ಕಡೆಮೂ ಇಷ್ಟು ಬಾಳಿಕೆ ಬರುತ್ತಾ?
ಒಳ್ಳೆ ಪ್ರಶ್ನೆ. ಈ ಹದಿನೈದು ವರ್ಷದ ಅಂದಾಜು ಲ್ಯಾಬ್ನಲ್ಲಿ ಮಾಡಿರುವ ಆಕ್ಸಲರೇಟೆಡ್ ಲೈಫ್ ಸೈಕಲ್ ಟೆಸ್ಟ್ಸ್ ಮೇಲೆ ಆಧಾರಿತವಾಗಿದೆ. ಅದರ ಜೊತೆಗೆ ಇದರಲ್ಲಿ ಬಳಸಲಾಗಿರುವ ಬ್ಯಾಟರಿ ಮ್ಯಾನೇಜ್ಮೆಂಟ್ ಸಿಸ್ಟಮ್, ಅಂದ್ರೆ bms ಮತ್ತು ಥರ್ಮಲ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ನ ಕೆಪಾಸಿಟಿ ಮೇಲೂ ನಿಂತಿದೆ. ನಾವು ಮುಂದೆ ಮಾತಾಡಲಿರುವ Nano PCM ಮತ್ತು ಸ್ಮಾರ್ಟ್ bms ತಂತ್ರಜ್ಞಾನಗಳು ಬ್ಯಾಟರಿ ಮೇಲಿನ ಒತ್ತಡ ಕಡಿಮೆ ಮಾಡಿ ಭಾರತದ ಕಠಿಣ ವಾತಾವರಣದಲ್ಲೂ ಅದರ ಆರೋಗ್ಯ ಕಾಪಾಡುತ್ತೆ.
ಓಕೆ.
ಅದಕ್ಕಾಗಿಯೇ ಕಂಪನಿ ಐದು ವರ್ಷ ಸ್ಟ್ಯಾಂಡರ್ಡ್ ವಾರಂಟಿ ಕೊಟ್ಟು ಅದನ್ನ ಹನ್ನೆರಡು ವರ್ಷದವರೆಗೆ ವಿಸ್ತರಿಸೋ ಆಯ್ಕೆ ಕೂಡ ಕೊಟ್ಟಿದೆ. ಇದು ಅವರ ಕಾನ್ಫಿಡೆನ್ಸ್ ತೋರಿಸುತ್ತೆ.
ಹಾಗಾದ್ರೆ ಮೇಂಟೆನೆನ್ಸ್ ಬಗ್ಗೆ ಹೇಳಿ. ಲೆಡ್ ಆಸಿಡ್ ಬ್ಯಾಟರಿ ಅಂದ್ರೆ ಆಗಾಗ ಡಿಸ್ಟಿಲ್ಡ್ ವಾಟರ್ ಹಾಕೋದು, ಟರ್ಮಿನಲ್ ಕ್ಲೀನ್ ಮಾಡೋದು, ಈ ತಲೆನೋವುಗಳೆಲ್ಲ ಇದ್ಯಾ?
ಇಲ್ಲ, ಖಂಡಿತ ಇಲ್ಲ. ಇದಕ್ಕೆ ಶೂನ್ಯ ನಿರ್ವಹಣೆ ಅಂತಾನೆ ಹೇಳ್ಬಹುದು. ಒಮ್ಮೆ ಇನ್ಸ್ಟಾಲ್ ಮಾಡಿದ ಮೇಲೆ ಅದರ ಬಗ್ಗೆ ಮರ್ತುಬಿಡಬಹುದು. ನೀರು ಹಾಕೋದು, ಆಸಿಡ್ ಲೆವೆಲ್ ಚೆಕ್ ಮಾಡೋದು, ಆ ತಾಪತ್ರಯಗಳೇ ಇಲ್ಲ. ಇದು ಇನ್ಸ್ಟಾಲ್ ಅಂಡ್ ಫರ್ಗೆಟ್ ತರಹದ ಟೆಕ್ನಾಲಜಿ.
ಸರಿ, ಹಾಗಾದ್ರೆ ಒಂದು ಅತ್ಯುತ್ತಮ ಬ್ಯಾಟರಿ ಇದೆ. ಆದ್ರೆ ಇಷ್ಟು ಪವರ್ಫುಲ್ ಬ್ಯಾಟರಿಯನ್ನ ಕಂಟ್ರೋಲ್ ಮಾಡೋಕೆ ಅಷ್ಟೇ ಸ್ಮಾರ್ಟ್ ಆಗಿರೋ ಒಂದು ಮೆದುಳು ಬೇಕಲ್ವಾ? ಅದೇ ನಿಮ್ಮ ಎರಡನೇ ಪಿಲ್ಲರ್, Integrated Motherboard ಅಲ್ವಾ?
ಹೌದು, ನೀವದನ್ನ ಸರಿಯಾಗಿಯೇ ಹೇಳಿದ್ರಿ. ಈ Integrated Motherboard ಇಡೀ ಸಿಸ್ಟಮ್ನ ಕಮಾಂಡ್ ಸೆಂಟರ್. ಹಳೆ ಸಿಸ್ಟಮ್ಗಳಲ್ಲಿ ಏನಾಗುತ್ತೆ ಅಂದ್ರೆ, ಇನ್ವರ್ಟರ್ಗೆ ಒಂದು ದೊಡ್ಡ ಬಾಕ್ಸ್, ಚಾರ್ಜರ್ಗೆ ಇನ್ನೊಂದು, ಬಿಎಂಎಸ್ಗೆ ಮತ್ತೊಂದು ಸರ್ಕ್ಯೂಟ್, ಸೋಲಾರ್ ಇದ್ರೆ ಅದಕ್ಕೆ ಬೇರೆ ಕಂಟ್ರೋಲರ್, ಹೀಗೆ ನಾಲ್ಕೈದು ಉಪಕರಣಗಳು, ಅವುಗಳ ಮಧ್ಯೆ ವೈರ್ಗಳ ಗೋಜಲು. ಆದರೆ ಇಲ್ಲಿ ಇನ್ವರ್ಟರ್, ಚಾರ್ಜರ್, ಬ್ಯಾಟರಿ ಮ್ಯಾನೇಜರ್ ಮತ್ತೆ ಸೋಲಾರ್ ಕಂಟ್ರೋಲರ್ ಎಲ್ಲವೂ ಒಂದೇ ಬೋರ್ಡ್ನಲ್ಲಿ ಇಂಟಿಗ್ರೇಟ್ ಆಗಿದೆ.
ಎಲ್ಲ ಒಂದೇ ಬೋರ್ಡ್ನಲ್ಲಿರೋದ್ರಿಂದ ಜಾಗ ಉಳಿಯುತ್ತೆ, ನೋಡಕ್ಕೆ ನೀಟಾಗಿ ಕಾಣುತ್ತೆ, ನಿಜ. ಆದ್ರೆ ಇದ್ರಲ್ಲೊಂದು ರಿಸ್ಕ್ ಇಲ್ವಾ? ಒಂದ್ ವೇಳೆ ಚಾರ್ಜರ್ ಸೆಕ್ಷನಲ್ಲಿ ಏನಾದ್ರೂ ಪ್ರಾಬ್ಲಮ್ ಆದ್ರೆ ಇಡೀ ಮದರ್ ಬೋರ್ಡ್ ಬದಲಾಯಿಸ್ಬೇಕಾ? ಅದ್ರಿಂದ ಮೇಂಟೆನೆನ್ಸ್ ಕಾಸ್ಟ್ ಜಾಸ್ತಿ ಆಗಲ್ವಾ?
ಆಕ್ಚುಲಿ ಇದು ಬಹಳ ಒಳ್ಳೆಯ ತಾಂತ್ರಿಕ ಪ್ರಶ್ನೆ. ಸಾಮಾನ್ಯವಾಗಿ ಇಂಟಿಗ್ರೇಟೆಡ್ ಸಿಸ್ಟಮ್ಗಳಲ್ಲಿ ಈ ರಿಸ್ಕ್ ಇದ್ದೇ ಇರುತ್ತೆ. ಆದರೆ ಇಲ್ಲಿ ಮದರ್ ಬೋರ್ಡ್ನ ಮಾಡ್ಯುಲರ್ ರೀತಿಯಲ್ಲಿ ಡಿಸೈನ್ ಮಾಡಿದ್ದಾರೆ. ಅಂದ್ರೆ ಬೋರ್ಡ್ ಒಂದೇ ಆದ್ರೂ ಅದರೊಳಗಿನ ಮುಖ್ಯ ವಿಭಾಗಗಳನ್ನ ಪ್ರತ್ಯೇಕವಾಗಿ ಪತ್ತೆ ಹಚ್ಚಿ ಸರಿಪಡಿಸೋಕೆ ಸಾಧ್ಯ ಆಗುತ್ತೆ.
ಇಡೀ ಬೋರ್ಡ್ ಬದಲಾಯಿಸೋದು ಕೊನೆ ಆಪ್ಷನ್.
ಸರಿ.
ಜೊತೆಗೆ ಎಲ್ಲವೂ ಒಂದೇ ಕಂಪನಿಯಿಂದ ಬಂದಿರೋದ್ರಿಂದ ಬಿಡಿ ಭಾಗಗಳು ಸಿಗೋದು, ಸರ್ವಿಸ್ ಸಿಗೋದು ತುಂಬಾ ಸುಲಭ.
ಈ ಸ್ಮಾರ್ಟ್ ಇ ಎಸ್ ಎಸ್ app ಬಗ್ಗೆ ಹೇಳಿದ್ರಿ, ಅದರಿಂದ ಎಲ್ಲವನ್ನೂ ಕಂಟ್ರೋಲ್ ಮಾಡ್ಬೋದು ಅಂತ. ಈಗ ನಮ್ಮಲ್ಲಿ ಎಲ್ಲರಿಗೂ ಟೆಕ್ನಾಲಜಿ ಅಷ್ಟು ಬೇಗ ಅರ್ಥ ಆಗಲ್ಲ. ಈ ಆಪ್ ಬಳಸೋದು ಸುಲಭನಾ ಅಥವಾ ಅದಕ್ಕೆ ಟೆಕ್ನಿಕಲ್ ನಾಲೆಡ್ಜ್ ಬೇಕಾ?
ಖಂಡಿತ. ಆಪ್ ಡಿಸೈನ್ ಮಾಡುವಾಗ ಇದೇ ಪಾಯಿಂಟ್ ಗಮನದಲ್ಲಿ ಇಟ್ಕೊಂಡಿದ್ದಾರೆ. ಅದರ ಇಂಟರ್ಫೇಸ್ ತುಂಬಾ ಸಿಂಪಲ್ ಆಗಿದೆ. ಬ್ಯಾಟ್ರಿ ಎಷ್ಟು ಪರ್ಸೆಂಟ್ ಚಾರ್ಜ್ ಆಗಿದೆ, ಎಷ್ಟು ಗಂಟೆ ಬ್ಯಾಕಪ್ ಬರುತ್ತೆ, ಈ ಥರದ ಮುಖ್ಯ ಮಾಹಿತಿ ದೊಡ್ಡದಾಗಿ ಕ್ಲಿಯರಾಗಿ ಕಾಣಿಸುತ್ತೆ. ಅಷ್ಟೇ ಅಲ್ಲ, ನೀವು ಎಲ್ಲೇ ಇರಿ, ಜಗತ್ತಿನ ಯಾವುದೇ ಮೂಲೆಯಿಂದ ಮನೆಯಲ್ಲಿ ಪವರ್ ಇದೆಯಾ ಇಲ್ವಾ ಅಂತ ನೋಡ್ಬೋದು. ನೀವು ಊರಲ್ಲಿ ಇಲ್ದೋ ಕೂಡ್ಲೂ ಮನೆಯಲ್ಲಿ ಪವರ್ ಕಟ್ ಆಗಿದೆಯಾ, ಬ್ಯಾಕಪ್ ಕೆಲಸ ಮಾಡ್ತಿದ್ಯಾ ಅಂತ ಫೋನ್ನಲ್ಲೇ ಚೆಕ್ ಮಾಡ್ಕೋಬೋದು.
ನಾವು ಈಗಾಗ್ಲೇ ಬ್ಯಾಟ್ರಿ ಮತ್ತೆ ಮದರ್ ಬೋರ್ಡ್ ಬಗ್ಗೆ ಮಾತಾಡಿದ್ವಿ. ಆದ್ರೆ ನನ್ನ ಪ್ರಕಾರ ಈ ಸಿಸ್ಟಮ್ನ ನಿಜವಾದ ಜಾದು ಇರೋದು ಅದರ ಬುದ್ಧಿವಂತಿಕೆ ಮತ್ತೆ ಸುರಕ್ಷತೆಯಲ್ಲಿ. ಎಐ ಮತ್ತು Nano PCM ತಂತ್ರಜ್ಞಾನಗಳು ಇದನ್ನ ನಿಜವಾಗಿಯೂ ಸ್ಪೆಷಲ್ ಮಾಡುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಡೀಪ್ ಆಗಿ ಮಾತಾಡೋಣ. ಐದನೇ ಜನರೇಷನ್ bms ಮತ್ತು ಸ್ಮಾರ್ಟ್ ಎಐ ಹೇಗೆ ಕೆಲಸ ಮಾಡುತ್ತೆ?
ಹೌದು, ಇಲ್ಲೇ ಈ ತಂತ್ರಜ್ಞಾನದ ನಿಜವಾದ ಇಂಟೆಲಿಜೆನ್ಸ್ ಇರೋದು. ಮೊದಲಿಗೆ ಐದನೇ ಜನರೇಷನ್ bms ಅಂದ್ರೆ ಬ್ಯಾಟರಿ ಮ್ಯಾನೇಜ್ಮೆಂಟ್ ಸಿಸ್ಟಮ್. ಇದರ ಕೆಲಸ ಏನು ಅಂದ್ರೆ ಬ್ಯಾಟರಿಯೊಳಗಿನ ನೂರಾರು ಸಣ್ಣ ಸಣ್ಣ ಸೆಲ್ಗಳ ಮೇಲೆ ಒಂದು ಕಣ್ಣಿಡೋದು. ಇದು ಪ್ರತಿ ಸೆಲ್ಲಿನ ವೋಲ್ಟೇಜ್, ಟೆಂಪರೇಚರ್, ಚಾರ್ಜ್ ಲೆವೆಲ್ ಎಲ್ಲವನ್ನೂ ರಿಯಲ್ ಟೈಮಲ್ಲಿ ಮಾನಿಟರ್ ಮಾಡುತ್ತೆ.
ಇದು ಬರೀ ಮಾನಿಟರ್ ಮಾಡೋದಷ್ಟೇನಾ ಅಥವಾ ಅದಕ್ಕಿಂತ ಹೆಚ್ಚೇನಾದ್ರೂ ಮಾಡುತ್ತಾ?
ಅದಕ್ಕಿಂತ ಬಹಳ ಹೆಚ್ಚು. ಇದು ಆಕ್ಟಿವ್ ಸೆಲ್ ಬ್ಯಾಲೆನ್ಸಿಂಗ್ ಅಂತ ಒಂದು ಪ್ರಾಸೆಸ್ ಮಾಡುತ್ತೆ. ಇದನ್ನ ಹೀಗೆ ಅರ್ಥ ಮಾಡ್ಕೋಬಹುದು. ಒಂದು ಟೀಮ್ನಲ್ಲಿ ಎಲ್ಲರೂ ಒಂದೇ ಸಮನಾಗಿ ಕೆಲಸ ಮಾಡಿದ್ರೆ ಟೀಮ್ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ, ಯಾರ ಮೇಲೂ ಜಾಸ್ತಿ ಹೊರೆ ಬೀಳಲ್ಲ. ಹಾಗೆಯೇ ಈ bms ಎಲ್ಲಾ ಸೆಲ್ಗಳು ಒಂದೇ ಸಮನಾಗಿ ಚಾರ್ಜ್ ಮತ್ತು ಡಿಸ್ಚಾರ್ಜ್ ಆಗೋ ಹಾಗೆ ನೋಡ್ಕೊಳ್ಳುತ್ತೆ. ಇದರಿಂದ ಕೆಲವು ಸೆಲ್ಗಳು ಬೇಗ ಹಾಳಾಗೋದು ತಪ್ಪುತ್ತೆ, ಬ್ಯಾಟರಿಯ ಒಟ್ಟಾರೆ ಬಾಳಿಕೆ ಜಾಸ್ತಿಯಾಗುತ್ತೆ.
ಓಕೆ, bms ಬ್ಯಾಟರಿಯ ಆರೋಗ್ಯ ನೋಡ್ಕೊಳ್ಳುತ್ತೆ. ಹಾಗಾದ್ರೆ ಇಲ್ಲಿ ಎಐ ಪಾತ್ರ ಏನು? ಅದು ಹೇಗೆ ಭವಿಷ್ಯವನ್ನು ಊಹಿಸುತ್ತೆ?
smartai ಇದರ ನೆಕ್ಸ್ಟ್ ಸ್ಟೆಪ್. ಇದು ನಿಮ್ಮ ಬಳಕೆಯ ಪ್ಯಾಟರ್ನ್ಗಳನ್ನು ಕಲಿಯುತ್ತಲೇ ಇರುತ್ತೆ. ಅಂದ್ರೆ ನೀವು ಯಾವಾಗ ಹೆಚ್ಚು ಕರೆಂಟ್ ಬಳಸ್ತೀರಿ, ಯಾವ ಉಪಕರಣಗಳು ಹೆಚ್ಚು ಲೋಡ್ ತಗೊಳ್ಳುತ್ತೆ, ಈ ಎಲ್ಲ ಡೇಟಾವನ್ನು ಅನಲೈಸ್ ಮಾಡುತ್ತೆ. ಕ್ಲೌಡ್ ಇಂಟೆಲಿಜೆನ್ಸ್ ಬಳಸಿ ಇದು ಮುಂದೆ ಬರಬೋದಾದ ಸಮಸ್ಯೆಗಳನ್ನ ಮೊದಲೇ ಪತ್ತೆ ಮಾಡುತ್ತೆ.
ಅಂದ್ರೆ ನನ್ನ ಕಾರಲ್ಲಿ ಚೆಕ್ ಎಂಜಿನ್ ಲೈಟ್ ಬರುತ್ತಲ್ಲ, ಆ ತರನಾ? ಗಾಡಿ ಎಲ್ಲಾದ್ರೂ ನಿಂತೋಗೋ ಮೊದ್ಲೇ ವಾರ್ನಿಂಗ್ ಕೊಟ್ಟ ಹಾಗೆ.
ಪರ್ಫೆಕ್ಟ್ ಹೋಲಿಕೆ. ನೀವು ಹೇಳಿದ್ದು ನೂರಕ್ಕೆ ನೂರು ಸರಿ. ಯಾವುದೋ ಒಂದು ಸೆಲ್ ವೀಕ್ ಆಗ್ತಿದೆ ಅಥವಾ ಸಿಸ್ಟಮ್ನಲ್ಲಿ ಟೆಂಪರೇಚರ್ ಜಾಸ್ತಿ ಆಗ್ತಿದೆ ಅಂತ ಎಐಗೆ ಗೊತ್ತಾದ್ರೆ, ಸಿಸ್ಟಮ್ ಸಂಪೂರ್ಣವಾಗಿ ಕೈಕೊಡೋ ಮೊದಲೇ ನಿಮ್ಮ ಮೊಬೈಲ್ ಆ್ಯಪ್ಗೆ ಒಂದು ಅಲರ್ಟ್ ಕಳಿಸುತ್ತೆ. ಇದರಿಂದ ಮಧ್ಯರಾತ್ರಿ ಸಡನ್ ಆಗಿ ಪವರ್ ಹೋಗೋ ಭಯ ಇರಲ್ಲ.
ಇದರ ಜೊತೆಗೆ ಒ ಟಿ ಎ ಅಂದ್ರೆ ಓವರ್ the air upgrades ಬಗ್ಗೆನೂ ಹೇಳಿದ್ರಿ. ಅದು ಹೇಗೆ?
ಈ ಸಿಸ್ಟಮ್ ವೈಫೈ ಮೂಲಕ ಕ್ಲೌಡ್ಗೆ ಕನೆಕ್ಟ್ ಆಗಿರುತ್ತೆ. ಇದರಿಂದ ನಮ್ಮ ಸ್ಮಾರ್ಟ್ಫೋನ್ಗೆ ಸಾಫ್ಟ್ವೇರ್ ಅಪ್ಡೇಟ್ ಬರೋ ಹಾಗೆ ಈ ಸಿಸ್ಟಮ್ಗೂ ಅಪ್ಡೇಟ್ಗಳು ಬರುತ್ತೆ. ಕಂಪನಿ ಏನಾದರೂ ಹೊಸ ಸೇಫ್ಟಿ ಫೀಚರ್ ತಂದ್ರೆ ಅದು ಇಂಟರ್ನೆಟ್ ಮೂಲಕವೇ ನೇರವಾಗಿ ಇನ್ಸ್ಟಾಲ್ ಆಗುತ್ತೆ. ಟೆಕ್ನಿಷಿಯನ್ ಮನೆಗೆ ಬರೋದು ಬೇಕಾಗಿಲ್ಲ. ಅಂದ್ರೆ ನೀವು ತಗೊಂಡ ದಿನಕ್ಕಿಂತ ಒಂದು ವರ್ಷದ ನಂತರ ನಿಮ್ಮ ಸಿಸ್ಟಮ್ ಇನ್ನೂ ಸ್ಮಾರ್ಟ್ ಆಗಿರುತ್ತೆ.
ಇದು ನಿಜಕ್ಕೂ ಫ್ಯೂಚರ್ ಟೆಕ್ನಾಲಜಿ ತರಾನೇ ಇದೆ. ಈಗ ನಮ್ಮ ಚರ್ಚೆಯ ಕೊನೆಯ ಪಿಲ್ಲರ್ Nano P C M. ಭಾರತದಲ್ಲಿ ಬೆಂಗಳೂರಲ್ಲಿ ತಂಪಾಗಿದ್ರೆ ದೆಹಲಿ, ರಾಜಸ್ಥಾನದಲ್ಲಿ ನಲವತ್ತೈದು ಐವತ್ತು ಡಿಗ್ರಿ ಬಿಸಿಲು ಇರುತ್ತೆ. ಇಂಥ ವಿಪರೀತ ಕಂಡೀಷನ್ಸ್ಗಳಲ್ಲಿ ಬ್ಯಾಟರಿಯ ಸೇಫ್ಟಿ ಹೇಗೆ ಖಾತ್ರಿ ಮಾಡ್ತಾರೆ?
ಇದು ಭಾರತದ ಪರಿಸ್ಥಿತಿಗಳನ್ನು ಗಮನದಲ್ಲಿಟ್ಕೊಂಡೇ ಸೇರಿಸಿರುವ ಒಂದು ಅದ್ಭುತ ಸೇಫ್ಟಿ ಟೆಕ್ನಾಲಜಿ. ಪಿಸಿಎಂ ಅಂದ್ರೆ ಫೇಸ್ ಚೇಂಜ್ ಮೆಟೀರಿಯಲ್. ಇದರ ಹಿಂದಿನ ಸೈನ್ಸ್ ತುಂಬಾ ಸರಳ. ಒಂದು ವಸ್ತು ತನ್ನ ಸ್ಥಿತಿಯನ್ನ ಬದಲಾಯಿಸುವಾಗ, ಅಂದ್ರೆ ಘನದಿಂದ ದ್ರವಕ್ಕೆ ಬದಲಾಗುವಾಗ, ಅದು ತನ್ನ ಸುತ್ತಲಿನ ಶಾಖವನ್ನು ಹೀರ್ಕೊಳ್ಳುತ್ತೆ.
ಇದನ್ನ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋಕೆ ಒಂದು ಉದಾಹರಣೆ ಕೊಡ್ಬೋದಾ?
ಖಂಡಿತ. ಇದನ್ನ ಹೀಗೆ ಯೋಚಿಸಬಹುದು. ನಾವು ಬಿಸಿಲಲ್ಲಿ ನಿಂತಾಗ ನಮಗೆ ಬೆವರುತ್ತಲ್ವಾ?
ಹೌದು.
ಆ ಬೆವರು ಆವಿಯಾಗುವಾಗ ನಮ್ಮ ದೇಹದ ಶಾಖವನ್ನು ತಗೊಂಡು ನಮ್ಮನ್ನು ತಂಪಾಗಿಡುತ್ತೆ. ಈ ನ್ಯಾನೋ ಪಿಸಿಎಂ ಕೂಡ ಹಾಗೇನೆ. ಬ್ಯಾಟರಿ ಸೆಲ್ಗಳನ್ನು ಸುತ್ತುವರೆದಿರುವ ಈ ಪದರ ಬ್ಯಾಟರಿ ಬಿಸಿಯಾಗಲು ಶುರುವಾದಾಗ ಆ ಹೆಚ್ಚುವರಿ ಶಾಖವನ್ನು ಹೀರ್ಕೊಂಡು ಬ್ಯಾಟರಿಯನ್ನು ಒಳಗಿನಿಂದ ತಂಪಾಗಿಡುತ್ತೆ. ಇದೊಂದು ರೀತಿ ಬ್ಯಾಟರಿಯ ಆಟೋಮ್ಯಾಟಿಕ್ ಬೆವರಿನ ವ್ಯವಸ್ಥೆ ಇದ್ದ ಹಾಗೆ.
ಅಂದ್ರೆ ಇದೊಂದು ಪ್ಯಾಸಿವ್ ಕೂಲಿಂಗ್ ಸಿಸ್ಟಮ್. ಇದಕ್ಕೆ ಫ್ಯಾನ್ ಅಥವಾ ಬೇರೆ ಎಕ್ಸ್ಟರ್ನಲ್ ಪವರ್ ಏನು ಬೇಡ ಅಲ್ವಾ?
ನಿಖರವಾಗಿ. ಇದಕ್ಕೆ ಚಲಿಸುವ ಭಾಗಗಳಿಲ್ಲ, ಶಬ್ದವಿಲ್ಲ, ಪವರ್ ಕೂಡ ಬಳಸಲ್ಲ. ಅದಕ್ಕಾಗಿಯೇ ಈ ಸಿಸ್ಟಮ್ ಮೈನಸ್ ಹತ್ತು ಡಿಗ್ರಿಯಿಂದ ಹಿಡಿದು ಪ್ಲಸ್ ಅರವತ್ತು ಡಿಗ್ರಿ ಸೆಲ್ಸಿಯಸ್ವರೆಗಿನ ತಾಪಮಾನದಲ್ಲಿ ದೋಷ ಇಲ್ಲದೆ ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ.
ಇನ್ನೊಂದು ಮುಖ್ಯವಾದದ್ದು ಬೆಂಕಿಯ ಅಪಾಯ. ಲಿಥಿಯಂ ಅಯಾನ್ ಬ್ಯಾಟರಿ ಅಂದ ತಕ್ಷಣ ಈ ಪ್ರಶ್ನೆ ಬರುತ್ತೆ, ಈ ನ್ಯಾನೋ ಪಿಸಿಎಂ ಅದಕ್ಕೆ ಹೇಗೆ ಪರಿಹಾರ?
ಹ್ಮ್ ಲಿಥಿಯಂ ಅಯಾನ್ ಬ್ಯಾಟ್ರಿಗಳಲ್ಲಿ ಥರ್ಮಲ್ ರನ್ಅವೇ ಅಂತ ಒಂದು ಅಪಾಯ ಇರುತ್ತೆ. ಅಂದ್ರೆ ಒಂದು ಸೆಲ್ ಓವರ್ ಹೀಟ್ ಆದ್ರೆ ಅದು ಪಕ್ಕದ ಸೆಲ್ಗಳನ್ನು ಬಿಸಿ ಮಾಡಿ ಒಂದು ಚೈನ್ ರಿಯಾಕ್ಷನ್ ಶುರುವಾಗಿ ಬೆಂಕಿ ಹತ್ಕೋಬಹುದು. ಈ ನ್ಯಾನೋ ಪಿಸಿಎಂ ಪದರವು ಪ್ರತಿ ಸೆಲ್ನ ಸುತ್ತ ಒಂದು ಸ್ಥಿರವಾದ ಉಷ್ಣ ವಾತಾವರಣವನ್ನು ಸೃಷ್ಟಿಸುತ್ತೆ. ಇದು ಯಾವುದೇ ಒಂದು ಸೆಲ್ ಅತಿಯಾಗಿ ಬಿಸಿಯಾಗೋದನ್ನ ತಡೆಯುತ್ತೆ. ಅಷ್ಟೇ ಅಲ್ಲ, ಈ ಮೆಟೀರಿಯಲ್ ಬೆಂಕಿ ನಿರೋಧಕ ಕೂಡ ಹೌದು. ಹೀಗಾಗಿ ಇದು ಬೆಂಕಿಯ ಅಪಾಯವನ್ನ ಬಹುತೇಕ ನಿವಾರಿಸಿ ಬಳಕೆದಾರರಿಗೆ ಸಂಪೂರ್ಣ ಮನಸ್ಸಿನ ಶಾಂತಿ ಕೊಡುತ್ತೆ.
ಅದ್ಭುತ. ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ PurePower three point ಅನ್ನೋದು ಒಂದೇ ತಂತ್ರಜ್ಞಾನ ಅಲ್ಲ, ಇದು ನಾಲ್ಕು ಬೇರೆ ಬೇರೆ ಆದ್ರೆ ಒಂದಕ್ಕೊಂದು ಪೂರಕವಾದ ತಂತ್ರಜ್ಞಾನಗಳ ಸಂಗಮ. ದೀರ್ಘಬಾಳಿಕೆಯ ಬ್ಯಾಟ್ರಿ, ಎಲ್ಲವನ್ನೂ ಒಟ್ಟಿಗೆ ತರುವ ಮದರ್ಬೋರ್ಡ್, ಸಮಸ್ಯೆ ಬರೋ ಮೊದಲೇ ಹೇಳುವ ಸ್ಮಾರ್ಟ್ ಎಐ ಮತ್ತೆ ಯಾವುದೇ ಹವಾಮಾನದಲ್ಲಿ ಸುರಕ್ಷತೆ ನೀಡುವ ನ್ಯಾನೋ ಪಿಸಿಎಂ.
ಹೌದು, ನೀವದನ್ನ ಚೆನ್ನಾಗಿ ಸಾರಾಂಶ ಮಾಡಿದ್ರಿ. ಇದು ಭಾರತದಲ್ಲೇ ತಯಾರಾದ ಒಂದು ನಾವೀನ್ಯತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲವೂ ಒಂದೇ ಸಿಸ್ಟಮ್ನ ಭಾಗ ಆಗಿರೋದ್ರಿಂದ ಯೂಸರ್ಗೆ ಅನುಕೂಲ.
ಬೇರೆ ಬೇರೆ ಪಾರ್ಟ್ಸ್ಗೆ ಬೇರೆ ಬೇರೆ ಸರ್ವಿಸ್ ಸೆಂಟರ್ಗೆ ಹೋಗೋ ತಲೆನೋವಿರಲ್ಲ. ಒಂದೇ ಸಪೋರ್ಟ್ ಟೀಮ್, ಒಂದೇ ವಾರಂಟಿ. ಈ ಸರಳತೆ ಕೂಡ ಇದರ ಒಂದು ದೊಡ್ಡ ಪ್ಲಸ್ ಪಾಯಿಂಟ್.
ಖಂಡಿತ. ಈ ಇಂಟಿಗ್ರೇಟೆಡ್ ಸೊಲ್ಯೂಷನ್ ಇವತ್ತಿನ ದಿನಗಳಲ್ಲಿ ತುಂಬಾನೇ ಮುಖ್ಯ. ಈ ಚರ್ಚೆಯನ್ನ ಮುಗ್ಸೋ ಮೊದ್ಲು ನಮ್ಮ ಕೇಳುಗರಿಗೆ ಯೋಚನೆ ಮಾಡಕ್ಕೆ ಒಂದು ಪ್ರಶ್ನೆ ಬಿಟ್ಟು ಹೋಗೋಣ.
ಖಂಡಿತ.
ಇಂಥ ಸ್ಮಾರ್ಟ್ ಇಂಧನ ವ್ಯವಸ್ಥೆಗಳು ಕೇವಲ ಪವರ್ ಬ್ಯಾಕಪ್ ನೀಡುವುದನ್ನು ಮೀರಿ ನಮ್ಮ ಮನೆ ಮತ್ತು ಬಿಸ್ನೆಸ್ಗಳಲ್ಲಿ ನಾವು ಶಕ್ತಿಯನ್ನು ಬಳಸುವ ಮತ್ತು ಮ್ಯಾನೇಜ್ ಮಾಡುವ ರೀತಿಯನ್ನ ಸಂಪೂರ್ಣವಾಗಿ ಬದಲಾಯಿಸಬಹುದೇ? ನಮ್ಮ ಪವರ್ ಸಿಸ್ಟಮ್ಗಳೇ ನಮಗಾಗಿ ಯೋಚನೆ ಮಾಡಕ್ಕೆ ಶುರು ಮಾಡಿದ್ರೆ, ಅಂದ್ರೆ ಯಾವಾಗ ಕರೆಂಟ್ ರೇಟ್ ಕಮ್ಮಿ ಇರುತ್ತೋ ಆಗ ಚಾರ್ಜ್ ಮಾಡ್ಕೊಂಡು, ರೇಟ್ ಜಾಸ್ತಿ ಇದ್ದಾಗ ಬ್ಯಾಟರಿಯಿಂದ ಪವರ್ ಬಳಸೋ ತರಹದ ನಿರ್ಧಾರಗಳನ್ನ ತಾವಾಗೇ ತಗೊಂಡ್ರೆ ನಮ್ಮ ಇಂಧನ ಭವಿಷ್ಯ ಹೇಗಿರಬಹುದು? ಇದ್ರ ಬಗ್ಗೆ ಯೋಚಿಸಿ.